ಕಲಘಟಗಿ ಕನ್ನಡ ನಾಡು ನುಡಿ ಜಾಗೃತಿ ಕಾರ್ಯಕ್ರಮ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ವತಿಯಿಂದ ಕನ್ನಡ ನಾಡು ನುಡಿ ಜಾಗೃತಿ ಕಾರ್ಯಕ್ರಮವನ್ನು ಹಾಗೂ ಕರ್ನಾಟಕ ಸಂಗ್ರಾಮ ಸೇನೆಯ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಕಲಘಟಗಿ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರಾದ ಶ್ರೀ ಜಿ.ಆರ್. ಶೆಟ್ಟರ್ ಸರ್ ಹಾಗೂ ಕಿರಿಯ ನ್ಯಾಯಾಧೀಶರಾದ ಶ್ರೀ ಗಣೇಶ್ ಎನ್ ಸರ್ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ನ್ಯಾಯವಾದಿಗಳಾದ ಶ್ರೀ ಜಿ.ಆರ್. ಶೆಟ್ಟರ್ ಅವರು, ಕಲಘಟಗಿ ತಾಲೂಕಿನಲ್ಲಿ ಸಂಘಟನೆಗಳೆಂದರೆ ಮುಖ್ಯವಾಗಿ ಕಾಣುವುದೇ ಶಾಂತಪ್ಪ ಕುಂಕೂರ್ ನೇತೃತ್ವದ ಕರ್ನಾಟಕ ಸಂಗ್ರಾಮ ಸೇನೆಯಾಗಿತ್ತು. ಈ ಸಂಘಟನೆಯು ತಾಲೂಕಿನ ಅತ್ಯಂತ ಯಾವುದೇ ರೈತರ ಸಮಸ್ಯೆಗಳಿದ್ದರೂ ಸಂಘಟನೆಯ ಕಾರ್ಯಕರ್ತರು ಕೂಡಲೇ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮುಂದಾಳತ್ವ ವಹಿಸುವ ಸಂಘಟನೆಯಾಗಿದೆ ಎಂದು ಮಾತನಾಡಿದರು. ಹಾಗೂ ಕಿರಿಯ ನ್ಯಾಯಾಧೀಶಗಳಾದ ಗಣೇಶನ್ ಸರ್ ಅವರು ಸಂಘಟನೆ ಕುರಿತು ಹಾಗೂ ಕನ್ನಡ ನಾಡು ನುಡಿಯ ಬಗ್ಗೆ ಯಾವುದೇ ತರಹದ ಜಾತಿ ಭೇದ ಮಾಡದೆ ಧರ್ಮದ ಹಾದಿಯಲ್ಲೇ ನಡೆದುಕೊಂಡು ಸಾಗೋಣ, ನಾಡು ನುಡಿಯ ಬಗ್ಗೆ ಜಾಗೃತಿ ಮೂಡಿಸೋಣ ಹಾಗೂ ಕನ್ನಡ ಶಾಲೆಗಳ ಉಳಿವಿಗಾಗಿ ನಿರಂತರವಾಗಿ ತಾಲೂಕಿನಲ್ಲಿ ಶಾಂತಪ್ಪ ಕುಂಕೂರ್ ಅವರ ಸಂಘಟನೆಯೊಂದಿಗೆ ನಾವು ಕೂಡ ಪಾಲ್ಗೊಳ್ಳುತ್ತೇವೆ ಎಂದು ಹೇಳಿದರು. ಹಾಗೂ ತಾಲೂಕಿನಲ್ಲಿ ಕಳೆದ ನವೆಂಬರ್ನಲ್ಲಿ ಕನ್ನಡದ 100 ಮೀಟರ್ ಕನ್ನಡ ಧ್ವಜವನ್ನು ಪ್ರದರ್ಶನ ಮಾಡುವುದರ ಮೂಲಕ ತಾಲೂಕಿನ ಕನ್ನಡ ಕೀರ್ತಿಯನ್ನು ರಾಜ್ಯದ ಉದ್ದಗಲಕ್ಕೂ ಬೆಳೆಸಿದ್ದು ಸಂತೋಷಕರವಾದ ವಿಷಯವೆಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಕೀಲರ ಸಂಘದ ಅಧ್ಯಕ್ಷರಾದ ದನಿಗೊಂಡ ಅವರು ಮಾತನಾಡಿ, ಸಂಘಟನೆ ಕಾರ್ಯಕ್ರಮದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ನಿಮ್ಮ ಸಂಘಟನೆಗೆ ನಮ್ಮ ನಿಮ್ಮೆಲ್ಲ ವಕೀಲರ ಸಂಘದವರು ಎಲ್ಲರೂ ನಿಮಗೆ ಬೆನ್ನೆಲುಬಾಗಿ ಇರುತ್ತೇವೆ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆ.ವಿ. ಗುಡಿಹಾಳ, ಬಿ.ವಿ. ಶಿವನಗೌಡ್, ಸೋಮಲಿಂಗ ಒಡೆಯರ್, ಎಚ್.ಎನ್. ಸುಗುಣದ್ ಹಾಗೂ ಪಟ್ಟಣ ಪಂಚಾಯಿತಿ ನಿರ್ವಾಹಕ ಅಧಿಕಾರಿಗಳಾದ ದಾನೇಶ್ವರಿ ಮೇಡಮ್, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಂದ್ರಮುಖಿ ವೆಂಕಟರತ್ನಮ್ಮ, ಸೌಮ್ಯ ನಾಯಕ್, ಮಂಜುನಾಥ್ ನಂದಿಗಟ್ಟಿ, ಸುಭಾಷ್ ಕಂಪ್ಲಿಕೊಪ್ಪ, ಶಿವ ವಾಲ್ಮೀಕಿ, ಯಲ್ಲಪ್ಪ ಕಂಪ್ಲಿಕೊಪ್ಪ, ಶರೀಫ್ ಬಡಿಗೇರ್, ಪರಮೇಶ್ ಕುರಟ್ಟಿ, ತಾಲೂಕಿನ ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಶಾಲಾ ಶಿಕ್ಷಕರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ, ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ನಮ್ಮ ತಾಲೂಕಿನ ವಕೀಲರ ಸಂಘ ಅಧ್ಯಕ್ಷ ಆಗಿರುವಂತಹ ದನಗೊಂಡ ಸರ್ ಕೂಡ ಈ ಒಂದು ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಳುವಂತ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯ ವಕೀಲರು ಹಾಗೂ ನಮ್ಮ ಎಲ್ಲ ಆತ್ಮೀಯರಾಗಿರುವಂತಹ ಶಿವಮೊಗ್ಗ ಸರ್ ಕೂಡ ಈ ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನ ವಹಿಸಿಕೊಳ್ಳುವಂತ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆಯ ಯಾವುದೇ ಒಂದು ಕನ್ನಡ ನಾಡು ನುಡಿಯಾಗಿ ಹೋರಾಟ ಆಗಲಿ, ಪ್ರತಿಯೊಂದು ಸಮಾಜದಲ್ಲಿ ಏನಾದರೂ ಮಾಡಬೇಕು, ನಮ್ಮ ಜೊತೆಗೂಡಿ ಮತ್ತು ನಮಗೆ ಸಲಹೆಗಾರನ ಮಾಡುತ್ತಾ ಒಂದು ಕನ್ನಡ ನಾಡು ನುಡಿ ಬಗ್ಗೆ ಅಪಾರ ಪ್ರೀತಿ ಇಟ್ಟು ನಮ್ಮ ಮೇಲೆ ಒಂದು ಕನ್ನಡದ ಬಗ್ಗೆ ಅಭಿಮಾನ ಇಟ್ಟಿರುವಂತ ನಮ್ಮ ಆತ್ಮೀಯರಾಗಿರುವಂತ ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ ಇರುವಂತ ನಮ್ಮ ಕೆ.ವಿ. ಗುಡಿಯಾಳ್ ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ಸ್ವೀಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ನಮ್ಮ ಮಾರ್ಗದರ್ಶಕ ಇರುವಂತಹ ಸೋಮಲಿಂಗ ಒಡೆಯರ್ ಸರ್ ಕೂಡ ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಹಿರಿಯರಾಗಿರುವಂತಹ ಎಚ್.ಆರ್. ಸುರಗ ಸರ್, ನಮ್ಮ ಗುರುಗಳು ಕೂಡ, ಅವರು ಒಂದು ಅತಿಥಿ ಸ್ಥಾನವನ್ನು ಸ್ವೀಕರಿಸಬೇಕು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಮುಖ್ಯವಾಗಿ ನಮ್ಮ ಈ ತಾಲೂಕಿಗೆ ಈಗ ತಾನೇ ಆಗಮಿಸಿ ನಮ್ಮ ಪಟ್ಟಣದ ಈ ಸುವ್ಯವಸ್ಥೆಯನ್ನ ಸ್ವಚ್ಛತವಾಗಿ ಕಾಪಾಡಬೇಕಂತೇಳಿ ಮೇಡಮ್ ಅವರು ಕೂಡ ದಾನೇಶ್ವರಿ ಪಾಟೀಲ್ ಮೇಡಮ್ ಅವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪಟ್ಟಣ ಪಂಚಾಯತಿ ಇವರು ಕೂಡ ಆಗಮಿಸಿದ್ದಾರೆ. ಇವರಿಗೂ ಕೂಡ ಒಂದು ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಬೇಕು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ನಮ್ಮ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರವಾಗಿ ಮತ್ತು ಸಂಘಟನೆಗಳಲ್ಲಿ ಮುಖ್ಯ ಮಹಿಳಾ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ ಆತ್ಮೀಯ ಸೌಮ್ಯ ನಾಯಕಿ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಸ್ಥಾನ ವಹಿಸಿರುವಂತ ತಮ್ಮಲ್ಲಿ ಕೇಳ್ಬೋದಾಗಿದೆ ಮೇಡಮ್. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವರು ಮತ್ತು ಹಿರಿಯರಾಗಿರುವಂತಹ ನಮ್ಮ ಕುಸ ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನ ವಹಿಸಿಕೊಳ್ಳುವಂತ ತಮ್ಮಲ್ಲಿ ಕೇಳ್ಬೋದಾಗಿದೆ. ಅದೇ ರೀತಿಯಾಗಿ ನನ್ನ ಆತ್ಮೀಯರು ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾಕಾರರಾಗಿರುವಂತಹ ನಮ್ಮ ಆತ್ಮೀಯ ಚಂದ್ರಣ್ಣ ನರವಣಿ ಕೂಡ, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನ ವಹಿಸಿಕೊಳ್ಳುವಂತ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಎಲ್ಲ ಕಾರ್ಯಕರ್ತರು ಹಾಗೂ ಪಟ್ಟಣ ಪಂಚಾಯತಿಯ ಶರಣಪ್ಪ ಸರ್ ಕೂಡ ಆಗಮಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ನಾ ಈ ಕಾರ್ಯಕ್ರಮದ ಸ್ವಾಗತ ಕೋರ್ತಾ, ಅದೇ ರೀತಿಯಾಗಿ ನಮ್ಮ
ಅವರೇ ಹಾಗೂ ಇಲ್ಲಿ ಆಗಮಿಸಿದಂತ ಎಲ್ಲ ಸಂಗ್ರಾಮ ಸೇನೆಯ ಪದಾಧಿಕಾರಿಗಳೇ, ಎಲ್ಲ ಸಿಬ್ಬಂದಿಯವರೇ, ಮುದ್ದು ವಿದ್ಯಾರ್ಥಿನಿಗಳೇ ಮತ್ತು ಪತ್ರಕರ್ತ ಮಾಧ್ಯಮದವರೇ, ಈಗಾಗಲೇ ಸಾತಪ್ಪ ಕೊಂಕೂರವರು ನಮ್ಮ ತಾಲೂಕಿನಾದ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ನಾಡು ನುಡಿ ಕನ್ನಡ ಭಾಷೆಗೆ ಏನಾದರೂ ತಂಟೆ ತಕರಾರು ಬಂದರೆ, ಅದೇ ರೀತಿ ಕಾವೇರಿ ನೀರಿನ ಹೋರಾಟ ಇರ್ಬೋದು, ಇಂಥ ಎಲ್ಲ ಸಂದರ್ಭಗಳಲ್ಲಿ ಆ ಸಂಘಟನೆಯವರು ಬಹಳ ನಮ್ಮ ಕಲಘಟಗಿ ತಾಲೂಕಿನಾದ್ಯಂತ ಒಂದು ಕನ್ನಡ ನಾಡು ನುಡಿಯ ಬೆಳವಣಿಗೆಯನ್ನು ಮಾಡೋದು, ಅದರ ಏನಾದರೂ ಧಕ್ಕೆ ಆದಾಗ ಅದನ್ನು ಎತ್ತಿ ಹಿಡಿದು, ಈ ರೀತಿಯಾದಂಥ ಕೆಲಸ ಕಾರ್ಯಗಳನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ. ಅವರು ನಮ್ಮ ಕನ್ನಡ ಭಾಷೆಯನ್ನ ನಮ್ಮ ಬಾದಾಮಿಯ ಶಾಸನ, ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದು ಕಡೆ ಹೇಳಲಾಗಿದೆ, ಸಾಧುಂಗೆ ಸಾಧು, ಮಾಧುರಂಗೆ ಮಾಧುರ, ಕಲಿಗೆ ಕಲಿಯಪ್ಪ ನಮ್ಮ ಕನ್ನಡಿಗ ಅಂತ ಹೇಳಿ. ಅಂದ್ರ ನಾವು ಕನ್ನಡಿಗರು ಸಾಧುಗಳಿಗೆ ಅತ್ಯಂತ ಸಾಧು ಸ್ವಭಾವದವರು. ಯಾರು ಯುದ್ಧಕ್ಕೆ ನಮ್ಮ ಜೊತೆಗೆ ಯುದ್ಧ ಮಾಡಲು ಬರ್ತಾರೆ, ಅವರು ರಣವೀರರು ಅಂಥವ್ರು ನಾವು. ಅದೇ ರೀತಿ ನಮ್ಮ ನಾಡು ಗೋದಾವರಿಯಿಂದ, ಕಾವೇರಿಯಿಂದ ಗೋದಾವರಿವರೆಗೆ ಇರ್ಪ ನಾಡೇ ಕರುನಾಡಂತ ಹೇಳಿ ಹೇಳಲಾಗಿದೆ. ನಮ್ಮ ಮೊಟ್ಟ ಮೊದಲನೇ ಶಾಸನ ಕ್ರಿಸ್ತಶಕ 450ರಲ್ಲಿ ಹಲ್ಮಿಡಿ ಶಾಸನವನ್ನ ನೋಡಲಾಗಿದೆ. ನಮ್ಮ ಭಾಷೆ ಬಹಳ ಸುಂದರ. ಅಮೋಘವರ್ಷನ ನೃಪತುಂಗನು ತನ್ನ ಒಂದು ಗ್ರಂಥದಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಕಬ್ಬಿನ ಹಾಲನ್ನು ಕುಡಿದಂತ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಜಿ.ಪಿ. ರಾಜರತ್ನಂ ಅವರು ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿ.
ಈಗ ಕರ್ನಾಟಕ ಸಂಗ್ರಾಮ ಸೇನೆಯವರು ಮಾಡ್ತಾ ಇರ್ತಕ್ಕಂಥದ್ದು ಕಲಘಟಗಿ ಇಲ್ಲದೆ ಸಂಘಟನೆ ಮಾಡಿದ್ದಾರೆ, ಬೆಳೆಸುವಂತ ಕನ್ನಡ ಭಾಷೆಯನ್ನು ಬೆಳೆಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಒಂದು ಸೇನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಾದಿಯಾಗಿ ಉಪಾಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಸಹ ಶುಭ ಕೋರುತ್ತಾ ಅವರೆಲ್ಲರಿಗೂ ಒಂದು ಸಾರಿ ಚಪ್ಪಾಳೆ ಹೊಡಿರಿ. ಕನ್ನಡ ಭಾಷೆ ಬೆಳೆಸಬೇಕು ಸರಿ, ಅನ್ಯ ಭಾಷೆಗಳಿಗೂ ಸಹ ನಾವು ಬೆಲೆಯನ್ನು ಕೊಡಬೇಕು. ಯಾಕೆ? ನಮ್ಮ ನಾಡಗೀತೆ ಏನ್ ಹೇಳುತ್ತೆ? ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭಾರತ ಮಾತೆ ತಾಯಿ, ಕನ್ನಡ ಮಾತೆ ಆಕೆಯ ಮಗಳು ಅಲ್ವಾ? ಕನ್ನಡ ಮಾತೆ ಆಕೆಯ ಮಗಳಾದಾಗ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳನ್ನು ಸಹ ಗೌರವಿಸುವಂಥದ್ದು ನಮ್ಮ ಕರ್ತವ್ಯ. ಆದ್ರೆ ಹೆಮ್ಮೆಯಿಂದ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಹೆಮ್ಮೆಯಿಂದ ಹೇಳ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರು ಮಾತ್ರ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಭಾಷೆಗಳನ್ನ ಗೌರವಿಸುವಂತಹ ದೊಡ್ಡ ಗುಣ ಹೊಂದಿರತಕ್ಕಂಥವ್ರು ಅಲ್ವಾ? ಈಗ ಅವ್ರು ಯಾರು ಹೆಣ್ಮಗಳು 125 ಅಂಕ ತಗೊಂಡಿದ್ದಾರೆ ಅಂತ ಆಯ್ತು. ನನಗೆ ಬಹಳ ಆಶ್ಚರ್ಯ ಆಯ್ತು. ನಮ್ಗೆ ಅದ್ರಲ್ಲಿ ಅರ್ಧ ಅಂಕ ಬಂದಿದ್ರೆ ನಾವ್ ಇನ್ನೂ ಬೆಳೀತಾ ಇದ್ವಿ ಅಂತ. 125 ಅಂಕ ಇಂಗ್ಲಿಷ್ ನಲ್ಲಿ, ಮ್ಯಾಥಮೆಟಿಕ್ಸ್ ನಲ್ಲಿ, ಇನ್ನೊಂದು ಬೇರೆ ಇದರಲ್ಲಿ ತಗೊಳ್ಳೋದು ಬಹಳ ಈಸಿ. ಯಾಕೆಂದ್ರೆ ಅಲ್ಲಿ ಫಾರ್ಮುಲಾ ಬೇರೆ ಬದಲಾವಣೆ ಆಗುದಿಲ್ಲ, ಅದೇ ಇರ್ತದೆ. ಏನಂದ್ರೆ ಸ್ವಲ್ಪ ಓದ್ಬೇಕಷ್ಟೇ. ಆದ್ರೆ ಕನ್ನಡ ಭಾಷೆ ಹಂಗಲ್ಲ. ನೀವು 125 ಅಂಕ ತಗೋಬೇಕು ಅಂತಂದ್ರೆ ಅದರದೇ ಆದಂತ ಶ್ರದ್ಧೆ ಬೇಕು. ಸಂಸ್ಕೃತವನ್ನ ಓದಿ ಪಠಣೆ ಮಾಡಿ ಅದರಲ್ಲಿ ಪಾಂಡಿತ್ಯ ಪಡೀಲಿಕ್ಕೆ ಎಷ್ಟು ಕಷ್ಟ ಆಗುತ್ತೋ ಕನ್ನಡವೂ ಸಹ ಅಷ್ಟೇ ಕಷ್ಟ. ಯಾಕೆಂದ್ರೆ ನೋಡಿ, ಯಾವುದಕ್ಕೆ ಇಂಪಾರ್ಟೆನ್ಸ್ ಇರುತ್ತೋ ಅದು ಕಷ್ಟವಾಗೇ ಇರುತ್ತೆ ಯಾವಾಗಲೂ. ಕನ್ನಡ ಭಾಷೆನೂ ಅಷ್ಟೇ, ನೀವು ಅಂಕ ಪಡೆಯೋದು ಔಟ್ ಆಫ್ ಔಟ್ ತಗೊಳ್ಳೋದು ಕಷ್ಟ, ಪಾಸ್ ಆಗೋದು ಈಸಿ. ಔಟ್ ಆಫ್ ಔಟ್ ತಗೊಳ್ಳೋದು ಬಹಳ ಕಷ್ಟ. ಬೇರೆ ಎಕ್ಸಾಮ್, ಬೇರೆ ಬೇರೆ ಒಂದು ಸಬ್ಜೆಕ್ಟ್ಗಳಿಗೆ ಅಂದ್ರೆ ಔಟ್ ಆಫ್ ಔಟ್ ತಗೊಳ್ಳೋದು ಬಹಳ ಈಸಿ, ಬಟ್ ಪಾಸ್ ಆಗೋದು ಕಷ್ಟ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ, ನಮ್ಮನ್ನ ಕರೆಸಿದ್ದೀರಿ. ನಮಗೂ ಸಹ ಈಗ ಸಾಹೇಬರು ಹೇಳಿದ ಹಾಗೆ ನ್ಯಾಯಾಲಯದಲ್ಲಿ ಕಕ್ಷಿದಾರರು ಕಾಯ್ತಾ ಇರ್ತಾರೆ, ಅವ್ರಿಗೂ ತೊಂದರೆ ಮಾಡಂಗಿಲ್ಲ ನಾವು. ಹಂಗಾಗಿ ಮಾತನ್ನ ಮುಂದುವರಿಸೋದಕ್ಕಿಂತ ಬೇರೆಯವರಿಗೆ ಒಂದು.